Hi guys, welcome back to our YouTube channel. ಇವತ್ತು ಸಂಡೇ ಮಾರ್ನಿಂಗ್. ಸೊ ಒಂದು ಟೈಮ್ ಒಂದು 8 ಆಗಿದೆ ಅಲ್ಲ?
ಹ್ಞೂ.
ಹಾಂ, ಇವತ್ತು ನಾವು ಇಡ್ಲಿ ತಂದಿದ್ದೀವಿ. ಏನಕ್ಕೆ ಅಂದರೆ ಯಾವಾಗಲೂ
ಇವತ್ತು ಅಂತ ಅಲ್ಲ, ಸಂಡೇ ಸಂಡೇನೂ ಇಡ್ಲಿ ತರ್ತೀವಿ.
<laughs> ಹೌದೌದು, ಯಾಕೆ ಅಂದರೆ ಯಾವಾಗಲೂ ಆಂಟಿ ಬರ್ತಾರೆ ಅಡುಗೆ ಮಾಡೋಕೆ ನಮ್ಮ ಮನೇಲಿ. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ನಮಗೆ ಬೆಳಗ್ಗೆ ಬೆಳಗ್ಗೆ ಮಾಡ್ಕೊಳಕ್ಕಾಗಲ್ಲ. ಸೊ ಇಡ್ಲಿ ತಂದು ತಿಂದ್ಬಿಡ್ತೀವಿ. ಹಂಗೆ ಬರೀ ಮಾಡ್ಕೊಳಕ್ಕಾಗದೆ ಅಂತ ಅಲ್ಲ ರೀಸನ್ನು, ತಿನ್ನಬೇಕು ಅಂತ ತಿಂತೀವಿ ಅಷ್ಟೇ. ಇಡ್ಲಿ ನಾವು ಯೂಶ್ವಲಿ ಮನೇಲಿ ಮಾಡಲ್ಲ, ಇಡ್ಲಿ ಹೊರಗಡೆ ಹೋಗಿ ತಿನ್ನೋದು. ಸೊ ಇವತ್ತು ನಮ್ಮ ಡೇನ ಈ ಥರ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಇಡ್ಲಿ ಚೆನ್ನಾಗಿರುತ್ತೆ.
ಹಾಂ, ಸಖತ್ತಾಗಿರುತ್ತೆ.
ಚಿಕ್ಕ ಹೋಟೆಲು, ಉಡುಪಿ ಥರ ಅಲ್ಲ, ಚಿಕ್ಕ ಹೋಟೆಲ್ ಬಟ್ ಚೆನ್ನಾಗಿರುತ್ತೆ. ಸೊ ನಮ್ಗೆ ಯಾವ ಥರ ಬೇಕೋ ಆ ಥರ ಇರುತ್ತೆ. ಅದಕ್ಕೆ ಸಂಡೇ ಸಂಡೇ ಅಲ್ಲಿ ಫಿಕ್ಸ್ ಇಡ್ಲಿ.
ಹೌದು. ಇದು ಬಿಸಿ ಬಿಸಿ ಇಡ್ಲಿ,
ಇಡ್ಲಿ ಎಷ್ಟು ಚೆನ್ನಾಗಿರುತ್ತಂದರೆ
ಫುಲ್ ತೆಳ್ಳಗೆ ಬಿಸಿ ಬಿಸಿ ಚೆನ್ನಾಗಿರುತ್ತೆ. ಇದನ್ನು ನಾವೇನಕ್ಕೆ ಇಲ್ಲಿ ಮೇಜರ್ ತರೋದಂದರೆ, ಇಡ್ಲಿ ಒಂದೊಂದು ಕಡೆ ಚೆನ್ನಾಗಿರುತ್ತೆ, ಒಂದೊಂದು ಕಡೆ ಚೆನ್ನಾಗಿರಲ್ಲ. ಬಟ್ ಆದರೆ ಚಟ್ನಿ ಇದೆಯಲ್ಲ, ಚಟ್ನಿನೇ ಸಖತ್ತು ಟೇಸ್ಟ್ ಕೊಡೋದು.
ಚೆನ್ನಾಗಿದೆ. ಗಟ್ಟಿ ಚಟ್ನಿ ಕೊಡ್ತಾರೆ.
ಫುಲ್ ಗಟ್ಟಿ ಚಟ್ನಿ.
ಇಲ್ಲಿ ಒನ್ ಟೈಮ್ ಹೋಗಿದ್ವಿ, ಸುಮ್ಮನೆ ಯಾವುದೋ ಹೋಟೆಲ್ ತೆಗ್ದಿರಲಿಲ್ಲ ಅಂತ ಅಲ್ಲಿ ಹೋಗಿದ್ವಿ. ಆ ಒನ್ ಟೈಮ್ ನೋಡಿದಾಗ ಚಟ್ನಿಗೆ ಫಿದಾ ಆಗೋದ್ವಿ. ಸೊ ಯಾ, ಅದಕ್ಕೆ ಪದೇ ಪದೇ ಅಲ್ಲೇ ಹೋಗ್ತೀವಿ.
ಅಷ್ಟು ಟೇಸ್ಟಿಯಾಗಿರುತ್ತೆ ಚಟ್ನಿ.
ಇದು ಪ್ಲಾಸ್ಟಿಕ್ ಕವರ್ ಅಲ್ಲ, ಬಯೋಡಿಗ್ರೇಡಬಲ್ ಕವರ್, ಬಯೋಡಿಗ್ರೇಡಬಲ್ ಕವರು. ಸೊ ಚೆನ್ನಾಗಿದೆ. ಜೊತೆಗೆ
ಜೊತೆಗೆ ನಮ್ಮ ಶರು ಏನು ತಂದೈತೆ?
ವಡ ವಡ.
ಹಾಂ, ವಡ ತಂದೈತೆ.
ಸೊ ಯಾ, ತಿಂತೀವಿ, ತಿಂದ್ಬಿಟ್ಟು ಸಿಗ್ತೀವಿ. ಇಡ್ಲಿ ಹೆಂಗೈತೆ ಹೇಳಿ, ಇಡ್ಲಿ ಹೆಂಗೈತೆ ಹೇಳಿ.
ಅವ್ರು ಹೆಂಗೆ ಹೇಳ್ತಾರೆ ನೋಡಿದ್ರೆ ಗೊತ್ತಾಗುತ್ತಲ್ವ ಗೈಸ್ ಹೆಂಗಿದೆ ಅಂತ ಇಡ್ಲಿ. ಮತ್ತೇನು ತಂದೈತೆ?
ದೋಸೆ, ಮಸಾಲೆ ದೋಸೆ,
ಮತ್ತೆ ಮಸಾಲೆ ದೋಸೆ ತಂದಿದ್ದಾನೆ.
ದೋಸೆ
ದೋಸೆ ದೋಸೆ ಮಸಾಲೆ ದೋಸೆ.
ದೋಸೆ ತಂದಿಲ್ಲ, ಇವತ್ತು ತಂದಿರೋದು. ಅದು ಮಸಾಲೆ ದೋಸೆ ಥರ ಇಲ್ಲ, ನಾರ್ಮಲ್ ದೋಸೆ ಥರ ಇದೆ.
ಆ್ಯಕ್ಚುಲಿ ದೋಸೆ ಏನು ತರ್ತಿರ್ಲಿಲ್ಲ ಅವ, ಯಾವಾಗ್ಲೂ ರೈಸ್ ತರ್ತಿದ್ದ ಇವನು. ಇದಕ್ಕೆ ನಾನಿವತ್ತು ರೈಸ್ ತರಬೇಡ ಅಂತ ಹೇಳಿ ಕಳಿಸಿದ್ದೆ ಅವನಿಗೆ.
ತಿನ್ನೋ.
ಶರು ಗ್ಲೂಕೋಸ್
ಕುಡಿ ಫುಲ್ಲು
ಸ್ವೀಟ್ ಅಂದ್ರೇ ಆಗಲ್ಲ. ಫಸ್ಟ್ ಆಫ್ ಆಲ್ ಎಷ್ಟು ಕುಡಿಬೇಕು ಅಂದರೆ ಹಿಂಸೆ ಆಗ್ತಿದೆ,
ಫುಲ್.
ವಾಮಿಟಿಂಗ್ ಬಂದ್ಬಿಡುತ್ತೋ ಅಂತ ಭಯ ಆಗ್ತಾಯಿತ್ತು.
ಇದೊಂದು ಪ್ಲಸ್ ಅದೊಂದು.
ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಾವು GTT test, glucose tolerant ಟೆಸ್ಟಿಗೆ ಹೋಗಿದ್ವಿ ಬೆಳಿಗ್ಗೆ. ಬ್ಲಡ್ ಕೊಟ್ಟು ಫಾಸ್ಟಿಂಗಲ್ಲಿ ಬ್ಲಡ್ ಕೊಟ್ಟೆ. ಆಮೇಲೆ 75 ml ವಾಟ್ರಲ್ಲಿ ಇದನ್ನು ಕೊಟ್ಟಿದ್ರು ಗ್ಲೂಕೋಸು ಕುಡಿಯೋಕ್ಕೆ. ಅದಾದಮೇಲೆ 1 ಅವರ್ ಬಿಟ್ಕೊಂಡು ಬನ್ನಿ ಅಂತ ಹೇಳಿದರು. ನಾವು ಮನೆಗೆ ಬಂದ್ವಿ, ಮನೆ ನಿಯರೇ ಇದ್ದಿದ್ದರಿಂದ ಮನೆಗೆ ಬಂದು 1 ಅವರ್ ಬಿಟ್ಕೊಂಡು ಹೋಗೋಣ ಅಂತ ಹೋದ್ವಿ. ಇನ್ನೇನು ಹೋಗೋ ಟೈಮಲ್ಲಿ ನನಗೆ ವೊಮಿಟ್ ಆಗಿಬಿಡ್ತು ಅದು. ಸೊ ವೊಮಿಟ್ ಆಗಿದ್ದರಿಂದ ಅವರು ತೊಗೊಳಲ್ವಂತ, ಅದು ಇನ್ವ್ಯಾಲಿಡ್ ರಿಸಲ್ಟ್ಸ್ ಬರುತ್ತೆ ಅಂತ ಮತ್ತೆ ಇವಾಗ ನೆಕ್ಸ್ಟ್ ಬರ್ಕೊಂಡು ಕೊಟ್ಟಿದ್ದಾರೆ ನೆಕ್ಸ್ಟ್ ಡೇಗೆ. ಸೊ ಇವತ್ತು ಜಸ್ಟ್ ಅಷ್ಟೇ ಕನ್ಸಲ್ಟೇಷನ್ಗೆ ಹೋಗ್ಬೇಕಷ್ಟೇ. GTT test ಅಂತೂ ಇವತ್ತು ಕಂಪ್ಲೀಟ್ ಆಗಲಿಲ್ಲ ಗೈಸ್. ನಾನು ಹಿಂಗೆ ನೋಡಿ ಇವಾಗ ನನ್ನ ಶರು ಬಿರಿಯಾನಿ ಮಾಡಿಕ್ಕಿದ್ದಾನೆ. ಬಿರಿಯಾನಿ ಸಕ್ಕತ್ತಾಗಿದೆ.
ಏನು ಸಖತ್ತಾಗಿದೆ ಗೊತ್ತಾ ಬಿರಿಯಾನಿ. ತಿಂತಾ ಇದ್ದೀನಿ. ಎಲ್ಲ ಫುಲ್ಲು ಟೆಸ್ಟ್ ಮುಗಿಸ್ಕೊಂಬಂದು ತಿಂದಿದ್ರೆ ಚೆನ್ನಾಗಿರೋದು, ಅದೊಂದು ಬೇಜಾರಾಯಿತು. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಅದಕ್ಕೇ ಓಕೆ ಅಂತ ಹೇಳಿ ಬಂದ್ವಿ ಅಷ್ಟೇ. ಹಾಗೈಸ್, ಇವಾಗ ಮಧ್ಯಾಹ್ನ ಟೈಮು. ಇವಾಗ ನಾವು ಕ್ಲೌಡ್ ನೈನ್ಗೆ ಹೊರಟಿದ್ವಿ. Because ಇವತ್ತು ನ್ಯೂಟ್ರಿಷನ್ ಕನ್ಸಲ್ಟೆಂಟು ಮತ್ತು ಫಿಸಿಯೋಥೆರಪಿಸ್ಟ್ ಕನ್ಸಲ್ಟೇಷನ್ ಇತ್ತು. ಸೊ ಹೋಗೋಣ ಅಂತ ಹೊರಡ್ತಿದ್ವಿ. ಬೆಳಗ್ಗೆ ಫಾಸ್ಟಿಂಗ್ ಇದ್ದಿದ್ದರಿಂದ ನಾನು ಹಾಲೇನು ಕುಡ್ದಿರಲಿಲ್ಲ. ಸೊ ಅದಕ್ಕೆ ಇವಾಗ ಕುಟ್ಕೊಂಡು ಹೋಗ್ಬಿಡೋಣ. ಯಾಕಂದರೆ ನಾವು ಊಟ ಮಾಡಿದ್ದೆ, ಇವಾಗ ಟಿಫನ್ ಮಾಡಿದ್ದೆ ಲೇಟ್ ಆಯಿತು, 11:40, 12 ಆಗಿತ್ತು. ಸೊ ಅದಕ್ಕೆ ಇವಾಗ ಊಟ ಸೇರಲ್ಲ ಅಂತ ಹೇಳ್ಬಿಟ್ಟು ಹಾಲು ಕುಟ್ಕೊಂಡು ಹೋಗಿ ಅಲ್ಲಿ ಕನ್ಸಲ್ಟೇಷನ್ ಮುಗಿಸ್ಕೊಂಡು ಬರೋಣ ಅಂದ್ಕೊಂಡಿದ್ವಿ. ನೋಡೋಣ ಅಲ್ಲೇನೇನಾಯಿತು ಅಂತ ಕೊನೆವರೆಗೂ ವಿಡಿಯೋ ನೋಡಿ. ಇದು ಪ್ರೋಟೀನ್ ಪೌಡರ್ ಡಾಕ್ಟರ್ ಕೊಟ್ಟಿರೋದು. ನನಗೆ ಬರೇ ಹಾಲು ಕುಡಿಯೋಕೆ ಇಷ್ಟ ಆಗಲ್ಲ, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಬರೇ ಹಾಲು ಕುಡಿಯೋಕ್ಕಾಗಲ್ಲ. ಇದಕ್ಕೆ ನಾನೇನು ಶುಗರ್ ಹಾಕೊಳ್ಳಲ್ಲ ಹಾಲಿಗೆ. ಏನಂದರೆ ಶುಗರ್ ಸುಮ್ಮನೆ ಏನಕ್ಕೆ ಕುಡಿಯೋದು ಈ ಟೈಮಲ್ಲಿ ಅಂತ ನಾನು ಶುಗರು ಇಷ್ಟಪಡಲ್ಲ. ಸೊ ಬರೇ ಹಾಲ್ಗಂತೂ ಕುಡಿಯೋಕ್ಕಾಗಲ್ಲ. ಅಟ್ಲೀಸ್ಟ್ ಈ ಥರ ಪ್ರೋಟೀನ್ ಪೌಡರ್ ಏನಾದರೂ ಇದ್ದರೆ ಕುಡಿಬೋದಂತ ಅದು. ಮತ್ತು ಕೇಸರಿ. ಕೇಸರಿ ಗೈಸ್, ನನಗೆ ಅದೇ ಇವಾಗಲೂ ಗೊತ್ತಿಲ್ಲ, ಕೇಸರಿ ತಿಂದರೆ ಮಗು ಬೆಳ್ಳಗಾಗುತ್ತೆ ಅಂತಾರಲ್ಲ, ಅದೆಲ್ಲ ನಿಜನೋ ಸುಳ್ಳು ಗೊತ್ತಿಲ್ಲ. ಬಟ್ ನಾನಂತೂ ಹೆಲ್ತ್ ಬೆನಿಫಿಟ್ ಇದೆ ಅಂತ ತೊಗೊತಿದ್ದೀನಿ. ಬೆಳ್ಳಗಾಗುತ್ತೆ ಅನ್ನೋ ರೀಸನ್ನೇ ಅಲ್ಲ. ಏನೊಂದು ಎರಡೇ ಎರಡು ದಳ ಆಗೋದ್ರಿಂದ ಏನೂ ಆಗಲ್ಲ, ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಕೇಸರಿ ತೊಗೊಂಡ್ರೆ ಬೆಳ್ಳಗಾಗುತ್ತೆ ಅಂತ ತೊಗೊಂಡಿದ್ದಾರೆ ಅಂತೆಲ್ಲ ಅನ್ಕೊಡೋದೇ ಪ್ಯೂರ್ಲಿ ಜೆನೆಟಿಕ್ಸ್ ಮೇಲೇ ಬರೋದು, ಅದೆಲ್ರಿಗೂ ಗೊತ್ತು. ಬಟ್ ಸ್ಟಿಲ್ ಆ ಮೂಮೆಂಟ್ ಎಂಜಾಯ್ ಮಾಡಬೇಕಲ್ಲ, ಆ ಮೂಮೆಂಟಲ್ಲಿ ಯಾವಾಗ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಏನೋ ಎಲ್ಲರೂ ತೊಗೊತಾರೆ ಅಂತ ನಾನು ತೊಗೊತಿದ್ದೀನಿ ಅಷ್ಟೇ ಅಷ್ಟೇ. ಬಿಡು. ರೆಡಿ ಆದೆ ಕ್ಲೌಡ್ ನೈನ್ ಹೋಗೋಕ್ಕೆ. ಇವತ್ತು ನಾನು ಹಾಕಿರೋ ಔಟ್ಫಿಟ್ ಬಂದುಬಿಟ್ಟು ಇದು. ಫುಲ್ ಡ್ರೆಸ್ ಕಾಣಿಸ್ತಿಲ್ಲಲ್ಲ.
ನಡೀಕವು.
ಏನು ತಗೊಂಡೆ?
ದಹಿಪುರಿ.
ಏ, ಅಲ್ಲಿ ನೀರ ಇದೆಯಾ?
ಅದು ನಾನು ನೀರಲ್ಲ, ಅದು ನಾನು ನೀರು ಅನ್ಕೊಂಡೆ. ನೋಡು, ಹಂಗೆ ತಾನೇ ಕಾಣ್ತಿರೋದು ನೋಡು.
ನೀರಲ್ಲ. ತಿನ್ಬಿಟ್ಟು ಹೇಳಿ ಹೆಂಗಿದೆ ಅಂತ.
ದಹಿಪುರಿ ಚೆನ್ನಾಗಿರತ್ತಾ?
ಇದು ಸಖತ್ತಾಗಿರುತ್ತೆ ಅಂತ ಕರ್ಕೊಬಂದೆ ಶರುವ.
ತಗೋದು.
ಚೆನ್ನಾಗಿದೆಯಾ? ಪಾನಿಪುರಿನೂ ಚೆನ್ನಾಗಿದೆ.
ಹೆಂಗಿದೆ?
ಚೆನ್ನಾಗಿದೆ.
ನಿಜ ಚೆನ್ನಾಗಿದೆಯಾ? ತಿನ್ನು.
ಸಾಕು ಬಿಡು.
ತಗೋ, ತಿನ್ನು. ಹೆಂಗಿದೆ? ಚೆನ್ನಾಗಿದೆಯಾ ಇದು? ಪಾನಿಪುರಿ ಚೆನ್ನಾಗಿದೆಯಾ, ದಹಿಪುರಿ ಚೆನ್ನಾಗಿದೆಯಾ? ದಹಿಪುರಿ ನಾನು ಎತ್ಕೋಬೇಡ, ನಾನು ಕೊಡಲ್ಲ.
ದಹಿಪುರಿ ಚೆನ್ನಾಗಿದೆ. ಇದು ಚೆನ್ನಾಗಿದೆ, ಬಟ್ ಸ್ವಲ್ಪ ಬಿಸಿ ಬಿಸಿದು ಏನಾದರೂ ಹಾಕ್ಬೇಕಿತ್ತು ಇದ್ರಕ್ಕೆ. ತಣ್ಣಗಿದೆ ಫುಲ್ಲು.
ಓಕೆ.
ಟೇಸ್ಟ್ ಚೆನ್ನಾಗಿದೆ.
ಓಕೆ.
ಗೈಸ್, ಏನು ಗೊತ್ತಾ ಗೈಸ್, ಕ್ಲೌಡ್ ನೈನ್ಗೆ ಹೋಗಿದ್ವಿ, ಫೈಲೇ ಮರ್ತೋಗ್ಬಿಟ್ಟಿದ್ವಿ. ಅಂದರೆ ನಾವು ಹೆಂಗಿದ್ರು ಕ್ಲಿನಿಕಲ್ಲಿ ತೋರ್ಸೋದಂತ ಫೈಲ್ ತೊಗೊಂಡೋಗಿರ್ಲಿಲ್ಲ. ಸೊ ನ್ಯೂಟ್ರಿಷನ್ ಕನ್ಸಲ್ಟೇಷನ್ಗೆ ತೊಗೊಂಡಿದ್ವಲ್ಲ, ಆ ಫೈಲ್ ಬೇಕೇ ಬೇಕು. ವಿತೌಟ್ ಅದು ನಾನು ಹಿಂಗೆ ನಿಮ್ಗೆ ಸಜೆಸ್ಟ್ ಮಾಡಲಿ ಅದನ್ನ ಅಂದರು. ನಮ್ಗೆ ಕಾಮನ್ ಸೆನ್ಸ್ ಇರಬೇಕಿತ್ತು ಆ್ಯಕ್ಚುಲಿ, ಮರ್ತೋಗ್ಬಿಟ್ಟು.
ಸೊ ಗೋಬಿ ಮಂಚೂರಿ ಬೇಕಾ?
ಒಂದು ಸಾಸ್.
ಏನೇನು ಸ್ಪೂನ್ ಅಲ್ಲ ಅದು.
ಕಲರ್ ಹಾಕಿರಲ್ಲ ಇದಕ್ಕೆ ನೋಡಿ.
Not sure, ಕೇಳ್ಕೊಬರ್ಲಾ?
ನೋಡಿ, ಹಾಂ, ಕೇಳ್ಕೊಬಾರ್ದು.
ಸರ್, ಆ ಗೋಬಿ ಮಂಚೂರಿ ಕಲರ್ ಹಾಕಿರಲ್ಲ ಅಲ್ಲ? ಕಲರ್ ಇಲ್ಲ, ಶೋರ್ ಅಲ್ಲ? ಹಾಂ, ಕಲರ್ ಹಾಕಿಲ್ಲ. ಚೆನ್ನಾಯ್ತಾ?
ತಡಿ, ನೋಡ್ತೀನಿ.
ಚೆನ್ನಾಯ್ತಾ?
ಮನೆ ಮಾಡ್ದಂಗೆ ಇದೆ ಸೇಮ್. ನಾನು ಹಿಂಗೆ ಮಾಡ್ಬೇಕು. ಹೆಂಗಿದೆ? ಚೆನ್ನಾಗಿದೆ ಅಲ್ಲ? ಒಂಥರ ಲೈಟಾಗಿ, ಜಾಸ್ತಿ ಸಾಸ್ ಥರನೇ ಅನ್ನಿಸ್ತಿಲ್ಲ, ಏನೋ ಒಂಥರ ಲೈಟಾಗಿ ಚೆನ್ನಾಗಿದೆ.
ಅದೇ ಅದೇ ಅವ್ರು ಹೇಳಿದ್ರಲ್ಲ ಕಲರ್ ಏನು ಹಾಕಲ್ಲ ಅಂತ, ಅದಕ್ಕೆ ಚೆನ್ನಾಗಿದೆ.
ನೋಡಿದ್ರೆ ಗೊತ್ತಾಗುತ್ತೆ ಕಲರ್ ಹಾಕಿದಾರಾ ಇಲ್ವಾ ಅಂತ.
ಅದೇ ಅದೇ ಚೆನ್ನಾಗಿದೆ.
ಆಕ್ಚುಲಿ ಅಲ್ಲಿ ಸ್ವಲ್ಪ ರೆಡ್ಡಿಶ್ ಆಗಿರುತ್ತೆ.
ಅಲ್ಲಿ ಹಾಕ್ತಾರೆ, ಅಲ್ಲಿ ಹಾಕ್ತಾರೆ.
ಚೆನ್ನಾಗಿದೆ. ನೈಸ್, ಒಳ್ಳೆ ಸ್ನ್ಯಾಕ್ಸ್. ಫುಲ್ಲು ಹೊಗೆ ಬರ್ತಾ ಇದ್ದಿಲ್ಲ. ಗೊತ್ತಿಲ್ಲ ಇದು ಹೆಂಗ್ ಟೇಸ್ಟ್ ಇದೆ ಅಂತ, ನೋಡ್ಬಿಟ್ಟು ಹೇಳ್ತೀನಿ.
ಹೆಂಗಿದೆ? Worth for money?
Okay, not bad, ಚೆನ್ನಾಗಿದೆ. ಅದೇ ಎಲ್ಲ ಲೈಟಾಗಿದೆ ಅಲ್ವಾ?
ಚೆನ್ನಾಗಿದೆ. ಇದು ನೋಡಿ, ಪೀನಟ್ ಎಲ್ಲ ಹಾಕಿದ್ದಾನೆ ಅಲ್ವಾ?
ಸ್ವಲ್ಪ ಸಾಲ್ಟ್ ಏನೋ ಕಮ್ಮಿ ಇರಂಗೆ ಅನಿಸ್ತಾ ಇದೆ.
ಬಟ್ ಓಕೆ, ಚೆನ್ನಾಗಿದೆ, ಚೆನ್ನಾಗಿ ಅನಿಸ್ತದೆ ನನಗೆ. ಬಟ್ ಬಿಸಿ ಇರೋದಕ್ಕೆ ಏನೋ ಒಂಥರ ಇದೆಲ್ಲ, ಬಿಸಿ ಇರೋದಕ್ಕೆ.
ಸ್ವೀಟ್ ಹಿಂಗೆ ಇರ್ಬೇಕು, ಬಿಸಿನೇ ಇರಬೇಕು. ಕಂಪ್ನಿ ಇನ್ಸೂರೆನ್ಸ್ ಇದ್ರೆ 1,60,000.
ಫುಲ್ಲು ತಿನ್ಬಿಟ್ಟಿದ್ದೀವಿ, ಪಾನಿಪುರಿ ಖಾಲಿ ಮಾಡಬೇಕು. ಫೋನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾಳೆ ಯಾವಾಗ.
ಗೈಸ್, ಇವತ್ತಿನ ದಿನ ಇದಾಗಿತ್ತು ಕಂಪ್ಲೀಟ್. GTT test ಅಂದರೆ ನಾನೇನು ಅಂದ್ಕೊಂಡಿದ್ದೆ ಅಂದರೆ, GTT test ಅಂದರೆ ಜಸ್ಟ್ ಹೋಗಿ ಒಂದು ಸತಿ ಏನೋ ಗ್ಲುಕೋಸ್ ಕೊಡ್ತಾರೆ, ಕುಡಿದ್ಬಿಟ್ಟು ಬ್ಲಡ್ ಟೆಸ್ಟ್ ಕೊಟ್ಟು ಬರೋದು ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಗೊತ್ತಾಯಿತು ಫಾಸ್ಟಿಂಗಲ್ಲಿ ಹೆಂಗೋ ನಾವು ಫಾಸ್ಟಿಂಗಲ್ಲೇ ಹೋಗಿದ್ದೆ. ಸೊ ಫಾಸ್ಟಿಂಗಲ್ಲಿ ಹೋಗಿದ್ರಿಂದ ಬ್ಲಡ್ ತೊಗೊಂಡ್ರು ಫಸ್ಟು, ಆಮೇಲಿಂದ ಗ್ಲುಕೋಸ್ ಕೊಟ್ಟರು. ಅಲ್ಲೇ ಒಂದು 75 ml ಅಷ್ಟು ಗ್ಲುಕೋಸ್ ಮಿಕ್ಸ್ ಮಾಡಿ ಕೊಟ್ಟರು. ಕುಡ್ದೆ. ಆಮೇಲೆ 1 ಅವರ್ ಅಂದರು. 1 ಅವರ್ ನೀವು ಆಲ್ರೆಡಿ ಹೇಳಿದ್ದೀನಲ್ಲ, ನೀವು 1 ಅವರ್ ಬಂದು ಬಿಟ್ಟು ಹೋಗೋಣ ಅಂತ ಮನೆಗೆ ಬಂದು ವಾಮಿಟ್ ಮಾಡ್ಕೊಂಡ್ಬಿಟ್ಟೆ. ಸೊ ನೆಕ್ಸ್ಟ್ ಅವ್ರು ಮಾಡಲ್ಲ ಅಂದರು, because result invalid ಬರುತ್ತೆ ಅಂತ. ನೆಕ್ಸ್ಟ್ ಮತ್ತೆ ಮಂಡೇ ಕೊಟ್ಟಿದ್ದಾರೆ. ಇವಾಗ ನನಗೆ ಮಂಡೇ ಮತ್ತೆ ಹೋಗಿ ಆ ಗ್ಲೂಕೋಸ್ ಕುಡಿದು ಮತ್ತೆ ಟೆಸ್ಟ್ ಮಾಡಿಸ್ಬೇಕು. ಆ್ಯಕ್ಚುಲಿ ಅದು ಪ್ರೊಸೀಜರ್ ಏನು ಗೊತ್ತಾ, 3 ಟೈಮ್ಸ್ ಬ್ಲಡ್ ಕೊಡಬೇಕಾಗುತ್ತೆ. ಫಸ್ಟ್ ಫಾಸ್ಟಿಂಗಲ್ಲಿ ಒನ್ಸು, ಆಮೇಲೆ 75 ml glucose ಕುಡಿದು 1 ಅವರ್ ಬಿಟ್ಟು ಒನ್ಸು, ಆಮೇಲೆ ಮತ್ತೆ ಇನ್ನೊಂದು ಅವರ್ ಬಿಟ್ಟು ಒನ್ಸು. ಅಲ್ಲಿವರೆಗೂ ಫಾಸ್ಟಿಂಗಲ್ಲೇ ಇರಬೇಕು, ಇನ್ನೂ ತಿನ್ನಂಗಿಲ್ಲ ಅಂತೆ. ಸ್ವಲ್ಪ ಲಾಂಗ್ ಪ್ರೊಸೀಜರ್ ಅನ್ನಿಸ್ತು, ಬಟ್ ಸ್ಟಿಲ್ ಓಕೆ, ಮಾಡಿಸ್ಲೇಬೇಕಲ್ಲ, ಯಾಕಂದರೆ ಪ್ರೆಗ್ನೆನ್ಸಿನಲ್ಲಿ ಗೆಸ್ಟೇಷನಲ್ ಡಯಾಬಿಟಿಸ್ ಬರೋ ಚಾನ್ಸಸ್ ಇರುತ್ತಂತೆ. ಸೊ ಅದಕ್ಕೋಸ್ಕರ ಅದನ್ನು ಮಾಡ್ತಾರೆ. ನಾನೀಗ ಅನ್ಫಾರ್ಚುನೇಟ್ಲಿ ಇವತ್ತು ಆ ಕೆಲಸ ಆಗಲಿಲ್ಲ. ಕ್ಲೌಡ್ 9 ಹೋಗಿದ್ದೇನೆ, ಅದು ಕೂಡ ಕೆಲಸ ಆಗಿಲ್ಲ, ಫೈಲ್ ಮರ್ತೋಗ್ಬಿಟ್ವಿ. ಅದಕ್ಕೆ ಇವತ್ತೇನೋ ಒಂಥರ ಡೇನೇ ಸರಿ ಇಲ್ಲ ಅಂತ ಅನ್ನಿಸ್ಬಿಡ್ತು ನಮಗೆ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಫುಲ್ ನಮ್ಮ ಏನು day vlog ಆಗಿತ್ತು. ಯಾರೆಲ್ಲ ನಮ್ಮ ವೀಡಿಯೋಸ್ ಲೈಕ್ ಮಾಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವೀಡಿಯೋಸ್ ಫುಲ್ ಕಂಪ್ಲೀಟ್ ನೋಡಿ. ಮತ್ತು ಏನಾದರೂ ನಿಮ್ಗೆ ಡೌಟ್ಸು ಏನಾದರೂ ಕೇಳೋದಿದ್ದರೆ ಕಮೆಂಟ್ ಮಾಡಿ. So bye.